ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ದಲಿತರನ್ನು ಕಡೆಗಣಿಸುತ್ತಿರುವ ಈ ಭಾಗದ ಮುಖಂಡರಿಗೆ ಹೇಳಿ ಧಿಕ್ಕಾರ, ದಲಿತ ಗ್ರಾಮವನ್ನು ಬಹಿಷ್ಕರಿಸ್ತಾ ಇರ್ತಕ್ಕಂಥ ಈ ಗ್ರಾಮಗಳ ಮುಖಂಡರುಗಳಿಗೆ ಹೇಳಿ ಧಿಕ್ಕಾರ, ಅವರ ಅಟ್ಟಾಸಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಏನಿವತ್ತು ನಾವು ಹನ್ನೊಂದು ದಿವಸಗಳ ಕಾಲ, ಇದು ಹನ್ನೆರಡನೇ ದಿನ, ಹನ್ನೊಂದು ದಿವಸಗಳ ಕಾಲ ನಾವು ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಗೆಜೆಟ್ ಅಲ್ಲಿ ಇರ್ತಕ್ಕಂಥ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆ ಗ್ರಾಮಕ್ಕೆ ವರ್ಗಾಯಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಆಲಿಸಿರ್ತಕ್ಕಂಥ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಇವತ್ತು ವಿಶೇಷ ಗ್ರಾಮ ಸಭೆ ಮಾಡಲಿಕ್ಕೆ ಆದೇಶ ಮಾಡಿತ್ತು. ವಿಶೇಷ ಗ್ರಾಮ ಸಭೆ ಮಾಡಬೇಕಾಗಿರ್ತಕ್ಕಂಥ ಒಂದು ನೈತಿಕತೆ ಇರಲಿಲ್ಲ. ಆದ್ರೆ ಇದು ಉದ್ದೇಶಪೂರ್ವಕವಾಗಿ ದಲಿತರನ್ನ ಕಡೆಗಣಿಸ್ತಕ್ಕಂಥ ಒಂದು ಹುನ್ನಾರವನ್ನ ಒಳಸಂಚನ್ನ ಮಾಡಿ ಇವತ್ತು ದಲಿತರನ್ನ ಪ್ರತ್ಯೇಕವಾಗಿ ನೋಡ್ಬೇಕಂತೇಳಿನೇ ಈ ಒಂದು ಹುನ್ನಾರ ಮಾಡಿ ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇವತ್ತಿಲ್ಲಿ ಮತ ಚಲಾಯಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದಕ್ಕೆ ನಾವು ತಕ್ಕ ಉತ್ತರ ಕೊಡೋದೇನಂತಂದ್ರೆ, ಏನಿವತ್ತು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ನೀವು ಏನು ನಿರ್ಣಯ ಮಾಡಿದ್ದೀರಿ, ಇವತ್ತು ನಾವು ಸಂವಿಧಾನ ಕೊಟ್ಟಿರ್ತಕ್ಕಂಥ ಜನ, ನಾವು ಸಂವಿಧಾನವನ್ನ ಈ ದೇಶಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥ ಜನ ನಾವು, ನಮ್ಮ ಸಂವಿಧಾನವನ್ನ ಪಡ್ಕೊಂಡಿರ್ತಕ್ಕಂಥ ಜನ ನೀವು, ನಮ್ಮ ಸಂವಿಧಾನದ ಅಡಿಯಲ್ಲಿ ಬದುಕ್ತಕ್ಕಂಥ ಜನ ನೀವು, ಇವತ್ತು ಸಂವಿಧಾನದ ವಿರೋಧವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜನನೂ ನೀವೇ, ಸಂವಿಧಾನ ವಿರೋಧವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗನೂ ನೀವೇ.
ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ.
ಅದ್ರ ಜೊತೆಗೆ ಇವತ್ತೇನು ತಾವು ಇಲ್ಲಿ ಗ್ರಾಮ ಸಭೆ ಅಂತೇಳಿ ಕರೆದ್ರೆ, ಕರೆದಿರ್ತಕ್ಕಂಥ ಇಪ್ಪತ್ತ ಮೂರಳ್ಳಿ ಏನು ಇಪ್ಪತ್ತ ಏಳಳ್ಳಿ ಇದೆ, ಇಪ್ಪತ್ತ ಮೂರು ಸದಸ್ಯರಿದ್ದಾರೆ ಇಲ್ಲಿ. ಇಪ್ಪತ್ತ ಮೂರು ಸದಸ್ಯರಲ್ಲ ಹಂಗಾದ್ರೆ ದಲಿತರು ಯಾರು ವೋಟ್ ಮಾಡಿರಲ್ವಾ? ಆ ಕಡೆ ವೋಟ್ ಮಾಡಿರ್ತಾರೆ. ಆದ್ರೆ ಇವತ್ತು ಒಂದು ಅಸ್ಪೃಶ್ಯರಿರ್ತಕ್ಕಂಥ ಒಂದು ಗ್ರಾಮಕ್ಕೆ ನಾವು ಗ್ರಾಮ ಪಂಚಾಯಿತಿಯನ್ನ ತಗೊಂಡು ಹೋಗ್ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೇರವಾಗಿ ನೀವು ಅಸ್ಪೃಶ್ಯತೆಯನ್ನ ಎತ್ತಿ ಇಲ್ಲಿ ತೋರಿಸಿದ್ದೀರಿ. ಇಲ್ಲಿ ಯಾರು ಅಸ್ಪೃಶ್ಯತೆಯನ್ನ ಎತ್ತಿ ತೋರಿಸಿ ಇವತ್ತು ಇಲ್ಲಿ ಏನು ಅಸ್ಪೃಶ್ಯರನ್ನ ಪ್ರತ್ಯೇಕವಾಗಿ ಮಾಡಿದಿರೋ ಅಂತ ಒಂದು ಅಧಿಕಾರಿ ಮೇಲೆ ಕೂಡಲೇ ಪಿ ಸಿ ಆರ್ ಅಟ್ರಾಸಿಟಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾಯ್ದೆಯ ಅಡಿಯಲ್ಲಿ ಅವ್ರ ಮೇಲೆ ದೂರನ್ನ ದಾಖಲಾಗಬೇಕು.
ಇವತ್ತು ದಲಿತರೇ ಒಂದು ಮೂಲೆ ಗುಂಪಾಗಿದ್ದೀವಿ, ಸವರ್ಣೀಯರ ಗುಂಪೇ ಒಂದು ಒಂದು ಮೂಲೆ ಗುಂಪಾಗಿದೆ. ಇಲ್ಲೇ ಒಂದು ಅಟ್ರಾಸಿಟಿ ಇವತ್ತು ಕಣ್ಣೆದುರುಗಡೆ ಕಾಣಿಸ್ತಾ ಇದೆ. ಇಂಥ ಒಂದು ಇದ್ರಲ್ಲಿ ದಲಿತರನ್ನೇ ಪ್ರತ್ಯೇಕ ಮಾಡಿದಾಗ, ದಲಿತ ಗ್ರಾಮನೇ ಪ್ರತ್ಯೇಕ ಮಾಡಿದಾಗ ದಲಿತರನ್ನ ಕಡೆಗಣಿಸಿದ್ದಾರ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಮೀಡಿಯಾ ಮುಖಾಂತರ ಸಂದೇಶ ಹೋಗ್ಬೇಕಾಗಿದೆ ದೇಶಕ್ಕೆ, ರಾಜ್ಯಕ್ಕೆ. ಬಂಧುಗಳೇ, ನಾವೇನು ನಮ್ಮ ಪಂಚಾಯಿತಿಯನ್ನ ನಾವು ಪಡಿಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವೋ, ಮಾನ್ಯ ಜಿಲ್ಲಾಧಿಕಾರಿಗಳು ಬರೋ ತನಕನೂ ಸರಿ, ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಗೆಜೆಟ್ ಅಲ್ಲಿ ಏನಿದೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಿಂದ ಹಿಡಿದು ಇದುವರೆಗೂ ಮುದಿಗೆ ಮುದಿಗೆರೆ ಗ್ರಾಮ ಪಂಚಾಯತಿ ಅಂತೇಳಿ ಏನ್ ಬಂದಿದೆ, ಆ ಮುದಿಗೆರೆ ಗ್ರಾಮ ಪಂಚಾಯತಿ ಪಂಚಾಯತಿ ವರ್ಗಾವಣೆ ಆಗ್ಬೇಕು. ಆಗ್ಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಸತ್ರೇನೋ ಸರಿ, ನಾವು ವಿಷ ಕುಡಿದ್ರೇನೋ ಸರಿ, ನಾವು ಸೀಮೆ ಎಣ್ಣೆ ಸುರ್ಕೊಂಡ್ರೇನೋ ಸರಿ, ನಮ್ ಪಂಚಾಯತಿಯನ್ನ ನಾವು ತಗೊಂಡು ಹೋಗ್ಲಿಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಎಲ್ಲವರೆಗೂ ಆದ್ರೂ ಸರಿ ನಮ್ಮ ಗ್ರಾಮ ಪಂಚಾಯತಿ ನಮಗ್ ಬರ್ಬೇಕು. ಬರ್ಲಿಲ್ಲ ಅಂತಂದ್ರೆ ತಾಲೂಕಾಡಳಿತಕ್ಕೆ ಧಿಕ್ಕಾರವನ್ನು ಹಾಕ್ತೀವಿ. ಅವರು ಎಲ್ಲಿ ಬಂದ್ರೆ ಅಲ್ಲಿ ಕಪ್ಪು ಬಾವುಟವನ್ನು ಹಿಡಿತೀವಿ, ಅವ್ರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.